ಹಾಯ್ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಊರಿಂದನೇ. ಇದು ಲಾಸ್ಟ್ ಊರಿನ ವ್ಲಾಗ್ ಆಗಿರುತ್ತೆ, ಯಾಕಂದರೆ ಎಷ್ಟು ಬೇಗ ದಿನ ಮುಗೀತು ಅಂತಲೇ ಗೊತ್ತಾಗಿಲ್ಲ. 3 ಡೇಸ್ ಆಗೇ ಹೋಯಿತು. ಹಾಗೂ ನಾವು ಇವತ್ತು ಹೋಗ್ತಾ ಇರೋದು ನಮ್ಮ ಅತ್ತೆ ಮನೆಗೆ. ಇಲ್ಲಿಂದ ನಾವು ಇವಾಗ ಗೊಬ್ಳಿಗೆ ಹೋಗ್ತಾ ಇದ್ದೀವಿ. ಆಮೇಲೆ ಅಲ್ಲಿಂದ ನೆಕ್ಸ್ಟ್ ಡೇ ಹೊರಡೋಣ ಅಂತ ಪ್ಲ್ಯಾನಿಂಗ್ ಮಾಡಿದ್ದಿದ್ದು, ಬಟ್ ಕೆಲವು ಕಾರಣಾಂತರಗಳಿಂದ ಇವತ್ತೇ ಹೊರಡೋದು ಆಗೋಯಿತು. ಈಗ ನಾವು ಹೊರಗಡೆ ನಿನ್ನೆ ಬ್ಲಾಗೆಲ್ಲ ನೋಡಿದ್ರಿ, ಸುಮಾರು ಜನ ಇಷ್ಟಪಟ್ರಿ. ಸುಷ್ಮಾ ಒಳ್ಳೆ ಊಟಿ ಥರ ಪ್ಲೇಸ್ ಇದೆ ಅಂತಲೂ ಕೂಡ ಹೇಳಿದ್ರಿ. ಎಲ್ಲ ಸುತ್ತಾಡ್ಕೊಂಡು ಬಂದ್ವಿ. ಹಾಗೆ ದೇವಸ್ಥಾನ ಬಾಗಿಲು ಕೂಡ ತೆಗ್ದಿತ್ತು. ಇಲ್ಲಿ ಶಿವನ ದೇವಸ್ಥಾನ, ಇಲ್ಲಿ ಜಾತ್ರೆ ನಡೆಯುತ್ತೆ. ನಾನು ಜಾತ್ರೆದೆಲ್ಲ ವಿಡಿಯೋ ಮಾಡಿದ್ದೀನಿ ಲಾಸ್ಟ್ ಇಯರಲ್ಲಿ ಬಂದಾಗ. ತುಂಬ ಚೆನ್ನಾಗಿ ಜಾತ್ರೆ ನಡೆಯುತ್ತೆ. ಸುತ್ತಮುತ್ತ ನೀವು ಏನು ನೋಡ್ತೀರಾ ಎಲ್ಲ ಕಡೆ ತುಂಬ ಜನ ಇರ್ತಾರೆ. ಆಮೇಲೆ ಈ ಕಡೆ ಎಲ್ಲನೂ ತುಂಬ ವೆರೈಟಿ ಆಗಿರೋಂಥ ಇಲ್ಲಿನ ತರಕಾರಿಗಳು, ಹಣ್ಣು, ಅದು ಎಲ್ಲ ಥರದ್ದನ್ನು ಎಕ್ಸಿಬಿಷನ್ ಥರ ಇಟ್ಟಿರ್ತಾರೆ. ಇದೇ ರಥಬೀದಿ ಅಂತ ಕೂಡ ಕರೀತಾರೆ ಇದನ್ನು. ಇಲ್ಲಿಂದ ನೋಡಿದರೆ ನಮ್ಮ ಆಂಟಿಯವ್ರ ಮನೆ ಕೂಡ ಕಾಣಿಸುತ್ತೆ. ಅಂದರೆ ಈಗೇನು ನಾವು ಗೃಹ ಪ್ರವೇಶಕ್ಕೆ ಬಂದಿದ್ದೀವಿ, ಅವರ ಮನೆಯೂ ಕೂಡ ಅಲ್ಲಿ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಊರಿನ ಬಾಗಿಲಲ್ಲೇ ಅವ್ರ ಮನೆ ಇರುವಂಥದ್ದು. ಮನೆಯೂ ಕಾಣಿಸುತ್ತೆ. ಬಟ್ ಇಲ್ಲಿ ನೋಡೋದಕ್ಕೆ ಮನೆಗಳಿದ್ದಾವೆ ಅಷ್ಟೇ, ಬಟ್ ಜನ ಯಾರೂ ರೋಡಲ್ಲಿ ಒಬ್ಬರು ಕೂಡ ಓಡಾಡೋದಿಲ್ಲ.
ಓಕೆ, ನನ್ನ ಮಗ ಏನದು?
ಏನಾಯ್ತತೆ?
7:15 ಟೈಮ್, 7:15 ಆಯಿತು. ಇನ್ನೇನು ಮಲಗೋದಷ್ಟೇ ಇವಾಗ.
15:13.
ಕೈ ಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಮಲ್ಗೋದು. ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅಂತ ಹೇಳಿ ಅಲ್ಲಿಂದ ಬಂದು
ಅದು ಮಮ್ಮ ಇಷ್ಟೊತ್ತಿಗೆ ಊರೂರೇ ಮಲ್ಕೊಳ್ಳುತ್ತೆ ಇವಾಗಲೇ.
ಎಲ್ಲ 8 ಗಂಟೆಗೆ ಮಲ್ಕೊಂಡ್ಬಿಡ್ತಾರೆ ಇಲ್ಲೆಲ್ಲ ಅಷ್ಟೇ. 8 ಗಂಟೆಗೆ ಮಲ್ಕೊಳ್ಳೋದು, ಬೆಳಗ್ಗೆ 6 5 ಗಂಟೆಗೆಲ್ಲ ಎದ್ದೇಳೋದು. 5 ಗಂಟೆ 6 ಗಂಟೆಗೆಲ್ಲ ಎದ್ದೇಳೋರು ಕೆಲಸ ಮಾಡ್ಕೊಳ್ಳೋದು ಆಗುತ್ತೆ. ಈಗ ಇನ್ನೇನು ಅದೇ ಊಟ ಎಲ್ಲ ಮಧ್ಯಾಹ್ನದ ಎಲ್ಲ ಊಟ ಮಾಡಿಬಿಟ್ಟು ಮಲ್ಗೋದು. ಒಂದಷ್ಟೆಲ್ಲ ಪಾತ್ರೆ ತೊಳೆದಿಟ್ಟಿದ್ವಿ, ಅದನ್ನೆಲ್ಲ ತೊಗೊಂಬಂದು ಅಲ್ಲಿ ಜೋಡಿಸಿದ್ದೀವಿ.
ಅಲ್ಲ ಸುಷ್ಮಾ, ಗ್ಯಾಸ್ಟಿದ್ದು ಅಲ್ಲ ಹಾಕೊಂಡಿದ್ದೀವಿ.
ಆಂಟಿ
ನಾನು ಬಿಸಿನೀರೇ ಬರೋದಿಲ್ಲ, ಬಿಸಿನೀರೇ ಬರೋದಿಲ್ಲ ಅಂದ್ರೆ
ಪಾತ್ರೆ <laughs> ಮರ್ತೋಗ್ಬಿಟ್ಟಿದ್ದೀರಾ?
ನೀರು ಬರ್ತದೆ ಆ ಕಡೆ ನಲ್ಲಿ.
ಸಿಲೆ ಹಾಂ
ನೀರು ಬರ್ತಾ ಇಲ್ಲ, ನೀರು ಬರ್ತಿರ್ಲಿಲ್ವ?
ಹಾಗೆ
ಇದು ಬಿಚ್ಚಾಕಿ ನೀರು ಬರಲ್ವಾ ಅಂದ್ರೆ ನೀರು.
ಸಿಲಿಂಡ್ರದ್ದು ಹೇಳ್ತಾರೆ ಅಷ್ಟೇ. ಮಲಗೋದು ಅಷ್ಟಿದೆ ಬರ್ತಾರೆ ನೋಡಿ. ದೀಪ ಎಲ್ಲ ತೆಗಿಬೇಕು ಇವತ್ತೆಲ್ಲ. ಹೋಮದೆಲ್ಲ ತೆಗ್ದ್ಬಿಡ್ತೀರಲ್ಲ ಆಂಟಿ ಅದೆಲ್ಲ?
ತೆಗಿ ಕೇಳಿದ್ರಲ್ಲ ಇವತ್ತು ತೆಗಿ.
ಹ್ಞೂ
ಮಧ್ಯಾಹ್ನದ ಮೇಲೆ ಆರಿರುತ್ತೆ.
ಆರಿದೆ ಅಲ್ಲೇ ಅದು
ಆರೈತೆ.
ಆರಲ್ಲ, ಬಿಸಿ ಇರುತ್ತೆ.
ಆರೈತ್ರಣ್ಣ ಚಿಂಟು ಅಲ್ಲಿ
ನಿನ್ನೆ ಮಧ್ಯಾಹ್ನ ಕುತ್ಕೋ.
ಆರೈತೆ.
ಆರೈತೆ ಆರೈತೆ. ಅದು ಇನ್ನೂ ಇರುತ್ತಾ ನಿನ್ನೆ ಬೆಳಗ್ಗೆಯಿಂದ?
ಬಿಸಿ ಇರುತ್ತೆ ಕಣ್ರಿ, ಮಳ್ಳೆ ಐತಲ್ಲ, ಮಳ್ಳು ಬಿಸಿ
ಹ್ಞೂ
ಬೆಟ್ಟ ಬರೀ ಕೆಳಕ್ಕೆ ರೊಟ್ಟೆ ಇದಾಕೊಂಡ್ರೆ ನಾವು
ಇರುತ್ತೆ.
ಮರಳು ಬರೀ
ಟೈಲ್ಸ್ ಎಲ್ಲ ಇದಾಗಲ್ವ ಬಿಸಿಗೆ.
ಅದೇ ಇಲ್ಲಿ ಇದ್ರಲ್ಲಿ ಇದೆಯಂತೆ.
ಆಲ್ರೆಡಿ ಹೊರಡೋ ಟೈಮ್ ಬಂದೇ ಬಿಡ್ತು. ನಾ ಹೇಳ್ದಂಗೆ ಇವತ್ತು 3 ದಿನ ಆಯಿತು ನಾವು ಊರಿಗೆ ಬಂದು. ಇವಾಗ ನಾವು ನಮ್ಮ ಅತ್ತೆ ಮನೆಗೂ ಕೂಡ ಹೋಗಬೇಕಾಗಿತ್ತು. ಅಲ್ಲಿ ಇದ್ದು ಹೋಗೋಣ ಅಂತಲೇ ಪ್ಲ್ಯಾನಿಂಗ್ ಇತ್ತು. ಅದ್ರ ಬದಲು ಇಲ್ಲೇ ಇದ್ದು ಹೋಗೋಣ ಅಂತಲೂ ಕೂಡ ಆ ಥರ ಯೋಚನೆ, ಎರಡೊಂದು ಯೋಚನೆ ಇತ್ತು. ಇನ್ನೊಂದೇನೆಂದರೆ ನಮ್ಮ ಮನೆಯವ್ರಿಗೆ ಊರಲ್ಲೂ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ನಾವು ಬೇಗನೆ ಹೊರಡಬೇಕಿತ್ತು. ನಾನು ಎಷ್ಟು ಸಾಧ್ಯ ಅಷ್ಟು ಎಲ್ಲ ಕೆಲಸನೂ ಕೂಡ ಆಂಟಿಗೆ ಮಾಡಿಕೊಟ್ಟೆ. ನಿನ್ನೆನೇ ಎಲ್ಲ ನೆಂಟರು ಕೂಡ ಹೊರಟಿದ್ದಾಗಿತ್ತು. ಇವಾಗ ಪಾತ್ರೆ ಎಲ್ಲ ಏನಿತ್ತು ತೊಳೆಯೋದು, ಎಲ್ಲ ಕ್ಲೀನ್ ಮಾಡೋದು, ಕಂಪ್ಲೀಟ್ ಎಲ್ಲ ತೊಳೆದು ಎಲ್ಲನೂ ಕೂಡ ಒಂದು ಕಡೆ ಜೋಡಿಸಿಟ್ಟೆ. ಆನಂತರ ತಿಂಡಿನೂ ಕೂಡ ರೆಡಿ ಮಾಡಿದೆ. ಆಂಟಿ ಸ್ವಲ್ಪ ನಿಧಾನ ಎಲ್ಲ ಕೆಲಸದಲ್ಲೂ, ಹಂಗಾಗಿ ನಾನೇ ಬೇಗ ಬೇಗ ಪಟ ಪಟ ಅಂತೇಳಿ ಮಾಡಿಬಿಡ್ತೀನಿ. ಅದಕ್ಕೆ ಬೆಳಗ್ಗೆ ಹುಣ್ಸೆಹಣ್ಣು ಚಿತ್ರಾನ್ನ ಗೊಜ್ಜು ಮಾಡಿಬಿಟ್ಟು ಚಟ್ನಿ ಎಲ್ಲ ಮಾಡಿ ತಿಂಡಿ ಎಲ್ಲನೂ ಕೂಡ ಎಲ್ಲರೂ ತಿಂದು ಇನ್ನೇನೀಗ ಹೊರಡೋದಕ್ಕೂ ಕೂಡ ಫುಲ್ ಪ್ಯಾಕಿಂಗ್ ಆಗ್ತಾಯಿದೆ. ನಾವು ಬರಬೇಕಾದ್ರೆ ಎಷ್ಟು ಲಗೇಜ್ ತೊಗೊಂಬರ್ತೀವೋ ಹೋಗಬೇಕಾದ್ರೂ ಅಷ್ಟೇ ಇರುತ್ತೆ, ಎತ್ಕೊಂಡು ಹೋಗೋದೇ ಭಾಳ ಕಷ್ಟ. ನಮ್ಮ ಮನೆಯವ್ರು ಅದೇ ಹೇಳ್ತಾ ಇರ್ತಾರೆ, 3 ದಿನಕ್ಕೆ ಎಷ್ಟು ಲಗೇಜ್ ತರ್ತೀಯ ನೋಡು ಅಂತ. ಬಟ್ ಇದ್ರಲ್ಲಿ ನಮ್ಮ ಮನೆಯವ್ರದ್ದೇ ಲಗೇಜ್ 2 ಬ್ಯಾಗ್ ಇದೆ. ಒಂದು ಅವ್ರ ಪಿಲ್ಲೋ, ಬೆಡ್ಶೀಟು, ಆಮೇಲೆ ಅವ್ರದ್ದೊಂದು ಬ್ಯಾಗು.
ಚಳಿ ಆಗ್ತಾ ಇದೆ ಇವಾಗ. ಫೋನ್ ಗಾಳಿಗೆ ಅಲ್ಲಾಡ್ತಾ ಇದೆ ನನಗೆ.
ಓಕೆ ಫ್ರೆಂಡ್ಸ್, ಈಗ ನಾವೆಲ್ಲರೂ ಕೂಡ ಹೊರಟಿದ್ದೀವಿ. ಇದು ಮನೆಯ ಎಂಟ್ರೆನ್ಸ್. ಶುರು ನಿಧಾನ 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 ನಿಧಾನ. ಇದು ಎಂಟ್ರೆನ್ಸ್, ಮನೆ ಎಂಟ್ರೆನ್ಸ್ ಇದು. ನಾವು ಲಾಸ್ಟ್ ಬಂದಾಗ ಬೇರೆ ತರಾನೇ ಇತ್ತು, ಈಗ ಬೇರೆ ತರಾನೇ ಇದೆ. ನೆಕ್ಸ್ಟ್ ಬರೋಷ್ಟೆಲ್ಲ ಇನ್ನ
ಬೇರೆ ತರ ಆಗುತ್ತೆ.
ಸ್ವಲ್ಪ ಸೌಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಬರೋಷ್ಟೆಲ್ಲ ಕಾಂಪೌಂಡ್ ಆಗಿರುತ್ತೆ, ಇದೆಲ್ಲ ಸಿಮೆಂಟ್ ಆಗಬೇಕು ಇನ್ನು ಸುಮಾರಿದೆ. ಮತ್ತು ಆ ಕಡೆ ಮಾತ್ರ ಇಲ್ಲಿ ನಿಂತ್ಕೊಂಡ್ರೆ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಆ ಬೆಟ್ಟದ ಮೇಲೆ ಮೋಡ ಹೋದಂಗಿದೆ ಅಲ್ಲ, ಸಖತ್ತಾಗಿದೆ.
ಮಂಜು. ಹ್ಮ್.
ಇದು
ನೀವೇನಾದ್ರೂ ತರಕಾಗುತ್ತಂತೆ ತಗೊಂಡೋಗು.
ಸೀಟರ್ ಮುಂದೆ, ಆಮೇಲೆ ಹಾಲ್ ಹೋಮ್ ಟೂರ್ ಮಾಡ್ತಾರೆ ನಮ್ಮ ಆಂಟಿ ಮನೆಯವರು.
ಯಾವ ಬರೋದ. ಓ.
ಇದು ರೂಮು ಅಂಡ್ ಅಟ್ಯಾಚ್ ಬಾತ್ರೂಮ್ ತೋರಿಸಿದೀನಿ ಒಂದ್ಸರಿ ಆಲ್ಮೋಸ್ಟು. ಆ ಕಡೆ ಬಾತ್ರೂಮ್ ಇಷ್ಟೇ, ತುಂಬ ಡೀಟೇಲ್ ತೋರಿಸ್ತಾ ಇಲ್ಲ. ಈಗ ಒಂದು ರೂಮ್ ಅಟ್ಯಾಚ್ ಬಾತ್ರೂಮ್. ಆಮೇಲೆ ಈ ಕಡೆ ಎಲ್ಲ ಪೂಜೆ ಮಾಡಿದ್ದೆಲ್ಲ ನೋಡಿರ್ತೀರ, ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ. ಹೊರಡೋ ಟೈಮಲ್ಲಿ ಕಿಚನ್ ಕಂಪ್ಲೀಟ್ ಮೆಸ್ಸಿ ಆಗಿದೆ. ಏನು ಇವಳೆಲ್ಲ ತುಳ್ಕೊಂಡೆಲ್ಲ ಓಡಾಡ್ತಾರೆ ತುಂಬ.
ಯಾಕಂದ್ರೆ ಪೂಜೆ ಆಗಿತ್ತಲ್ಲ.
ಏನನ್ನು ಇದು ಮಾಡಿಬಿಡಿ. ಇದೊಂದು ಸ್ಪೇಸ್, ಸ್ಟೋರ್ ರೂಮ್ ಇದೊಂಥರ. ನನ್ನ ಮಗಳು ತಲೆಗೆ ಇಟ್ಕೊಂಡ್ಬಂದಂಗೆ ಆಯಿತು. ಈಗ ನಮ್ಮ ಊರಿಗೆ ಹೋಗೋದು, ನಮ್ಮ ಅತ್ತೆ ಮನೆಗೆ ಹೋಗಿ ಅಲ್ಲಿಂದ ಹೋಗೋದು ಅಷ್ಟೇ. ನೋಡಿ ಏನೋ ಬೈತವ್ರು ನಮ್ಮ ಮನೇಲೆಲ್ಲ, ಏನು ಮಾಡ್ತಾ ಇದೆಯಾ ಅಂತ.
ಇರೋದಪ್ಪ ಇಲ್ಲೇ.
ನೀನು ಇಲ್ಲೇ ಇರೋ, ನಿಂಗೆ ಅತ್ತೆಗೆ ಬೇಜಾರಾಗ್ತಿದೆಲ್ಲ, ಬಾಯ್ ಮಾಡಿಬಿಡುತ್ತೆ. ಬಾಯ್ ಬಾಯ್ ಅಷ್ಟೇ. ಅತ್ತೆಗೆ ಬೇಜಾರಾಗ್ತಿದೆಯಂತೆ, ಹಾಗಾಗಿ ಚಿಂಟುನ ಇಲ್ಲೇ ಬಿಟ್ಟು ಹೋಗೋಣ ಅಂತಿದ್ದೀವಿ.
ಇಲ್ಲೇ ಇದ್ಬಿಡು. ಇಲ್ಲೇ ಸ್ಕೂಲಿಗೆ ಸೇರ್ಕೊಂಡು ಓದ್ಕೊಂಡು ಹೋಗು.
ಹಾಂ, ಕಾಲು ಹಿಡ್ಕೊಳ್ಳೋಕೆ ಇದು ಸೀಟ್ ಮುಂದೆ ಹೋಗಿರುತ್ತಲ್ಲ.
ಆಸ್ಪತ್ರೆ ಅವಾಗಿಂದ ಐತಪ್ಪ.
ಏನು ಇಂಪ್ರೂವ್ ಇಲ್ಲಪ್ಪ.
ಈಗ ಹೊರಟ್ವಿ ನಾವು.
ಮೂರು ಹಾಕಕ್ ಮತ್ತೆ.
ಗೊಬ್ಳಿಗೆ, ಆಮೇಲೆ ಬೆಂಗಳೂರು.
ಹಾಂ,
ಗೊಬ್ಳಿಗೆ ಆಮೇಲೆ ಬೆಂಗಳೂರು.
ಈಗ ಗೊಬ್ಳಿಗೆ ಹೋಗ್ತೀನಂತ
ಇನ್ನು ಗುಡ್ಡ ಕುಸ್ತೋಗಿರೋದು ಇದು.
ಬರ್ತಾ ಇಲ್ಲಿ ವಾತಾವರಣ ಮಾತ್ರ ಸೂಪರ್ ಆಗಿರುತ್ತೆ.
ಮಳೆ
ಈ ಇಲ್ಲಿರೋ ಗಾಳಿ ಅವ ಉಸಿರಾಟದ್ದು.
ಬಂದು ಹೋಗೋಕೆ ಎಲ್ಲ ಚೆನ್ನಾಗಿರ್ತದೆ. ಇಲ್ಲಿ ಎಲ್ಲಿ ಅಂದ್ರೆ ಇರ್ತೀರಿ.
ಬಂದು ಹೋಗೋಕೆ ನಾವು ಹೇಳಿದ್ದೇನೆ, ಇಲ್ಲೇ ಉಳ್ಕೊಳಕ ಹೇಳಿದ್ವಿ. ಚಂದ. ಬೆಂಗಳೂರಲ್ಲಿ ಮಳೆನೇ ಇಲ್ಲ ಅಂತ ನೆನ್ನೆ ಅಮ್ಮ ಹೇಳ್ತಾ ಇದ್ರು. ನಾವು ಫೋನ್ ಮಾಡಿದ್ನಲ್ಲ ಅಮ್ಮನಿಗೆ, ಏನು ಬಿಸಿಲು ಸೆಕೆ ಅಂದರೆ ಸೆಕೆ ಕಣೆ ಅಂತ ಇದ್ರು ಅಮ್ಮ. ಇಲ್ಲಿ ನೋಡಿದ್ರೆ ಚಳಿ ಚಳಿ, ಸಖತ್ತು ಚಳಿ ಮಾತ್ರ ಇಲ್ಲಿ. ನಮ್ಮ ಚಿಂಟನ್ ಹಿಂದೆ ಹಾಕಿದ್ದೀವಿ. 3 ಟವಲ್ ತೊಗೊಂಡಿದ್ದೀರ ತಾನೇ? ಗೊತ್ತಿಲ್ಲ.
ಏನು ಸೌಂಡ್ ಮಾಡೋದು?
ಮೂರು ಇದೆ, ನಾಲ್ಕು. ನಂಗೆ ಇನ್ನೂ ಸ್ವಿಮ್ಮಿಂಗ್ ಮಾಡೋದು ನೆನಪು.
ಕಾರ್ ಸೌಂಡಾ, ವೀಲ್ ಸೌಂಡಾ? ಸೌಂಡನ್ನೇ
ಕಲ್ಲ ಕಲ್ಲ ಅಂತ ಐತಲ್ವ.
ಹಿಂಗಿದ್ದೆ ಅಷ್ಟೇ ಮಕ್ಳದ್ದು ನಮ್ಮದು ಎಲ್ಲ. ಈಗ ಅಕ್ಕಿ ಹಾಕೊಂಡು ಹೋಗ್ಬೇಕ್ರಿ ಅಂತ ಗೊಬ್ಳಿಗೆ ಹೋಗ್ತೀವಿ. ಇನ್ನು ಅಲ್ಲಿ ಮನೆ ನೋಡ್ಕೊಂಡು ಗೊಬ್ಳಿಗೆ ಹೋಗ್ಬೇಕು.
ನಾಳಿದ್ದು ಹೋಗುತ್ತಾನೆ ಬೆಂಗಳೂರಿಗೆ. ಗೊಬ್ಳಿ ನೀವು
ಓಹೋ, ಇವನೇನು ಇಲ್ಲಿಲ್ಲ ರೀ, ನಾಡಿದ್ದಂತೆ ಹೋಗೋದು. ಇವನೇನು ಮನೆಗೆ ಸ್ಕೂಲಿಗೆ ಹೋಗೋ ಜ್ಞಾನ ಇಲ್ಲ ನನ್ನ ಮಗನಿಗೆ ಸ್ವಲ್ಪನೂ.
ಇವತ್ತು ಉಳ್ಕೊಳ್ಳೋದು, ನಾಳೆ ಹೋಗೋದು.
ಹಾಂ ಹಾಂ, ಇವತ್ತ
ಅವನಿಗೊಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಟ್ಬಿಡಿ, ಎಂಥದ್ದು ಮೋಟು ಪತ್ಲು ಅಂತ. ಸಣ್ಣ ಮಕ್ಕಳು ನೋಡ್ತವೆ. ಇವನು ಎಲ್ಲ ಕಂಬಳಿ ಹುಳ ಓಡಾಡೋದು, ಜಿಗಣೆ ಓಡಾಡೋದು, ಇವನ್ ತಕ್ಕಂಗೆ ಕುತ್ಕೋತಾನೆ ಇಲ್ಲಿ ಶಂಕುಗಳು ಓಡಾಡೋದು. ಇವನ್ನ ಎಲ್ಲ ಮಕ್ಳುಗಳು ಅಲ್ವಲ್ವ ಮೋಟು ಪತ್ಲದ್ದು ನೋಡೋಣ ನಾವು, ಗೇಮ್ ಹಾಕೊಡಪ್ಪ ಗೇಮ್ ಹಾಕೊಡಪ್ಪ ಅನ್ನಂಗೆ. ನನ್ನ ಮಗನೇ ಎಲ್ಲ ಅವನು
ಇಲ್ಲಿ ಹಿಂದೆ
ಅಪ್ಪ ಬಟ್ಟೆ ತಲೆಗುಡ್ಸ್ಕೊಂಡೆ.
ಅವ್ರು ಹೋಗು ಹೋಗು ಅಂದ್ರೆ ಸರ್ಕಸ್ ಮಾಡ್ತಾನೆ. ಆ ರೂಮ್ಗೆ ಹೋಯ್ತಾನೆ, ಬಟ್ಟೆ ತರ್ತಾನೆ, ಈ ರೂಮ್ಗೆ ಹೋಯ್ತಾನೆ, ಹೊರಗಡೆ ಕೋಲ್ ತಗತಾನೆ.
ಓ,
ನಾನು ನೋಡಿ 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 ಇವ್ನು ಯಾಕೆ ಹಿಂಗೆ ಆಡ್ತಾವನೆ ಅಂತ.
ಅವನ್ಗೆ ಹೋಗಕ್ಕೆ ಇಷ್ಟ ಇಲ್ಲ.
ಹ್ಞೂ,
ಬೆಂಗಳೂರಿಂದ ಊರಿಗೆ ಹೊರಡೋಣ ಅಂದರೆ ಫಾಸ್ಟಾಗಿ ರೆಡಿ ಆಗ್ತಾನೆ. ಅದೇ ಊರಿಂದ ರಿಟರ್ನ್ ಬೆಂಗಳೂರು ಅಂದರೆ ಅವನಿಗೆ ಹೊರಡೋದಕ್ಕೆ ಇಷ್ಟನೇ ಆಗೋದಿಲ್ಲ. ಅದನ್ನೇ ನಮ್ಮ ಬಾಬಾ ಅವ್ರು ಹೇಳ್ತಾಯಿದ್ರು, ಹೊರಡೋಣ ರೆಡಿಯಾಗೋ ಸ್ನಾನ ಮಾಡೋ ಅಂದರೆ ಗಂಟೆ ಗಂಟೆ ಮಾಡಿ ಲೇಟ್ ಮಾಡ್ತಾಯಿದ್ದ. ಇಲ್ಲ ಅದನ್ನೇ ನಾವು ಮಾತಾಡ್ತಾ ಇದ್ವಿ. ಆನಂತರ ಇವಾಗ ಊರಿಗೆ ಹೊರಟ್ವಿ.
ಈಗ ಚೆನ್ನಾಗಿರೋ ದೇವಸ್ಥಾನ ಕಟ್ಟೋರಲ್ಲ ಕಣಿ.
ಹೌದಾ? ಎಷ್ಟು ವರ್ಷದಿಂದ ಐತ್ರ ಅಣ್ಣದು?
ಹ್ಞೂ,
ನನ್ನ ಮದ್ವೆ ಆದಾಗಿಂದನೂ ಐತದು.
ಹಾ ಹೌದು,
ಹೌದಾ?
ಹ್ಞೂ,
ನಾವು ಬಂದಾಗೆಲ್ಲ ನೋಡ್ಕೊಂಡು ಹೋಗ್ತಿರ್ತಾನೆ ಪಾಪ. ಕರಿಯ ಬರ್ತಾನೆ ನಾವು ಬಂದೆ.
ಗದ್ದೆ ನಾಟಿ ಮಾಡೋಕ್ಕೆಲ್ಲ.
ಇದು ಎತ್ತು ಎತ್ತಾನೆ ಪಾಪ ಅದು.
ಈಗ ಅಜ್ಜಿ ಮನೆ ಅಂದಿದ ತಕ್ಷಣ ಓಡ್ ಬರ್ತಾನೆ.
ಹಾ.
ಖುಷಿ ಇಲ್ಲಿ
ಇದು ಗುಬ್ಳಿ
ದಿನಸುಗಳೆಲ್ಲ ಅವೇ ಸಖತ್ತಿಲ್ಲಿ.
ಎಲ್ಲಿ ನೋಡಿದ್ರ ಈಗ ಅಣ್ಣ?
ಇಲ್ಲ, ನಾನು ಅವಾಗ ನೋಡುವ ಇಲ್ಲಿ.
2 ವರ್ಷ ಇವಾಗ ಸ್ವಲ್ಪ ಎಲ್ಲ ಮಳೆ ಗಿಳೆ.
ಅವಾಗ ಇವೆಲ್ಲ ಕಾಡಿತ್ತು ಕಣ್ರಿ ಇಲ್ಲಿ ಎಲ್ಲ.
ಇಲ್ಲಿ ಜೋಳಗಳು ಬಂದಾಗ ಸಣ್ಣ ಸೊಸಿ. ಎಷ್ಟು ತಿಂಗಳಾಯ್ತು ನಾವು ಬಂದು? 2 ತಿಂಗಳಾಗೋಯ್ತಾ ಅಲ್ಲೇ? ಸಣ್ಣ ಸೊಸೆ ಇದ್ದಿದ್ದೆಲ್ಲ ಹೆಂಗಾಗಿದೆ ಇವಾಗ.
ಕಾಣಿಸ್ತಿರ್ಲಿಲ್ಲ ಪಾಪ.
ಚಿಂಟು
ಸತ್ತ ಇಲ್ಲ, ಸತ್ತ ಇಲ್ಲ ಬೆಳ್ಕೊಂಡಿದೆ.
ಬಾಳೆ ಗಿಡ ಬಂದ್ವಾ?
ಸುಮಾರಾಗಿ ಬಂದವ.
ಅದೇ ತಗೊಬಂದು ನೆಟ್ಟಿದ್ದು ಬಾಳೆ ಗಿಡಗಳು.
ಇಲ್ಲೇ ನಾ ಲಾಸ್ಟ್ ಟೈಮ್ ಇಲ್ಲೆಲ್ಲ ಹಾಕಿದ್ರಲ್ಲ, ಲಾಸ್ಟ್ ಟೈಮ್ ಅದು
ನಾಳೆಲ್ಲೂ ಹೋಗ್ಬೇಡ, ನೀನು ಮಧ್ಯದಲ್ಲಿ ಬಾ, ಆಮೇಲೆ ಹೋಗಂತೆ, ಹೋಗ್ಬೇಡ. ಓ ಅಲ್ಲಾಗಿದಾವಲ್ಲ
ಬಂದಿಲ್ವ ಈ ಕಡೆ? ಏನ್ ಏತ್ ರೈತ ಇಲ್ವಪ್ಪ?
ನಮ್ಮ ಆಲ್ರೆಡಿ ಚಿಕ್ಕದ್ರಲ್ಲಿ ಅಡಿಕೆ ಬಿಡ್ತಾ ಇದೆ, ಅದಿನ್ನ ದೊಡ್ಡದ್ರಲ್ಲಿ ಒಂದ್ ಅಡಿಕೆನೂ ಇಲ್ಲ, ಒಂಬಾಳೆನೇ ಬಿಟ್ಟಿಲ್ಲ.
ಕೆಳಗಡೆ ಇದ್ರಲ್ಲ ಅದ್ರಲ್ಲಿ ಒಂದಲ್ಲಿ.
ಇಲ್ಲೂ ಇಲ್ಲೂ ಬೆಳ್ಕೊಂಡಿದೆ.
ದಾಸವಾಳ ನೋಡಮ್ಮ.
ಎಷ್ಟೊಂದು ಬಿಟ್ಟಿದೆ.
ಮೆಂದೆ ಸೊಪ್ಪು ಬೇಕಮ್ಮ?
ಬೇಡ ನನಗೆ. ಕರ್ಬೇವಂತೆಲ್ಲ ಒಣಗೋಗಿದೆ ಫುಲ್.
ಆ ತುದಿ ಕೊಂಬೆ ಒಂದು ಮುರಿಬೇಕು, ಮುರಿದ್ರೆ ಪೂರ್ತಿ.
ಕರ್ಬೇವು ಗಿಡದಲ್ಲಿ ಏನದು ಅದ್ಯಾವುದೋ ದಪ್ಪ ಎಲೆಗಳು ಬೇರೆ ಕಾಣಿಸ್ತಾ ಐತೆ
ಇಕೆ ಇಕೆ ಹಾಕಿರ್ತವಲ್ವ ಪಕ್ಷಿಗಳು, ಅದಂಗೆ ಉಟ್ಕೊಂಡಿತ್ತು.
ನೋಡಿ.
ಎಲ್ಲಿದೆ ಬಾಳೆ ಗಿಡ?
ಚಿಕ್ಕ ಗಿಡದಲ್ಲಿ ಒಂಬಳೆ ಬಿಟ್ಟಿದೆ ಇಲ್ಲಿ ಅಲ್ಲ ಅಡಿಕೆಗಳು. ಇದು ದೊಡ್ಡ ಗಿಡದಲ್ಲಿ ಏನೂ ಇಲ್ಲ.
ಖಾಲಿ ಒಂದ್ ಪ್ಲೇಟ್ ಪೂರಿ. ಓ ಕರಿಯ ಬಂದ, ನಾವು ಬಂದ.
ಓಯ್
ನೋಡಿ, ನಿಮ್ಮ ಕಾರ್ ನೋಡಿದ್ರೆ ಬಂದ್ಬಿಡ್ತು.
ಇದು ಯಾವಾಗ್ಲೂ ಬರುತ್ತೆ ಕರಿಯ.
ಬಂದ. ಅವ್ನ್ ಬಿಸ್ಕೆಟ್ ಕೊಡೋಕ್ಕೂ ಇಲ್ಲ.
ಇತ್ತು ಲಾಸ್ಟ್ ಟೈಮ್ ಒಂದೇ ಒಂದು ಹಾಕಿತ್ತು ಕರಿಯ.
ಇಲ್ಲ, ಲಾಸ್ಟ್ ಹೋಗೋಷ್ಟಕ್ಕೆಲ್ಲ ಹಾಕಿ ಖಾಲಿ ಮಾಡ್ಬಿಟ್ವಿ.
ಬಂದ ಕರಿಯ ಬಂದ ಇವನ್.
ಸಪೋಟ ಕಿತ್ಕೊಳ್ರಿ.
ಸಪೋಟ ಏನೋ ನೋಡ್ಲೇ ಇಲ್ಲ.
ಹ್ಞೂ ಅವೇ ಕಿತ್ಕೊಳ್ಳಿ.
ಈಗ ನೋಡ್ತಾ ಇದೀವಿ, ಕೇಳಿಸ್ಬೇಕು. ಅವೇನು ಹಣ್ಣಾಯ್ತವ? ದಪ್ಪ ದಪ್ಪ ಕೀಳ್ಬೇಕು.
ಹ್ಞೂ, ದಪ್ಪ ಅವಲ್ಲ, ಅವಲ್ಲ ಅವೇ ಅವಲ್ಲ, ಅವು ಹಣ್ಣಾಗ್ತಾವ ಅವು.
ಅದು ಯಾರು ಕೇಳ್ತಾರೆ ಅಷ್ಟು ಹೈಟಲ್ಲಿರೋದು?
ದಪ್ಪ ದಪ್ಪ ಕಿತ್ಕೊಡಿ ಗಣೇಶಣ್ಣ ಸಪೋಟನ.
ಮಳೆ ಬರ್ತೈತಿ ಕಿತ್ತಾಳಕ್ಕೆ.
ಮಳೆ ಬಂದ್ವಿ ಗೊಬ್ಳಿ ಮನೆಗೆ. ಮಳೆ ಬಂದಿದ ತಕ್ಷಣ ಮಳೆ ಕರ್ಕೊಂಡ್ ಬರ್ತೀವಿ ನಾವಂತೂ. ಅಲ್ಲಿಗೆ ಹೋಗ್ಬೇಕಾದ್ರೂ ಹಾಗೆ ಫುಲ್ ಮಳೆ, ಇಲ್ಲೂ ಕೂಡ ಮಳೆ.
ಆ ಕಡೆ ಮಳೆನಾ?
ಹಾಂ, ಹೋಗಿದ್ದಿನೂ ಫುಲ್ ಮಳೆ.
ವಾ.
ನಿನ್ನೆ ಒಂಚೂರು ಇರಲಿಲ್ಲ, ಇವತ್ತು ಮತ್ತೆ ಮಳೆ ಬರ್ತಾಯಿತ್ತು. ಮತ್ತೆ ಇಲ್ಲೂ ಮಳೆ. ಅಪ್ಪ ಏನು ಗಬರ್ಕೊಂಡು ಫುಲ್ಲು ಏನು.
ಊರಿಗೆ ಬರ್ತಾ ಇದ್ದಂಗೆ ನನ್ನ ಕೆಲಸ ಮನೆ ಕ್ಲೀನಿಂಗ್ ಕೆಲಸ ಆಗಿರುತ್ತೆ. ನಮ್ಮ ಮನೆಯವ್ರ ಕೆಲಸ ಏನು ಅಂದರೆ ಇಡೀ ತೋಟ ಎಲ್ಲ ಓಡಾಡುವಂಥದ್ದು. ಈಗ ಆಲ್ಮೋಸ್ಟ್ ಇಲ್ಲಿ ಒಂದು ಕಡೆ ನೀವು ಗಿಡಗಳೆಲ್ಲ ನೋಡ್ಬೋದು, ಇಲ್ಲಿ ಇಟ್ಟಿದ್ದಾರೆ. ಇನ್ನೊಂದು ತ್ಯಾಗನೋ ತೇಗನೋ ಏನೋ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅಷ್ಟಾಗಿ. ಜೊತೆಗೆ ಇನ್ನೊಂದಷ್ಟು ಗಿಡಗಳು, ಅವು ಏನೇನೋ ಹೆಸರುಗಳು, ಸುಮಾರು ಗಿಡಗಳೆಲ್ಲ ನೆಟ್ಟಿದ್ದಾಗಿತ್ತು. ಇನ್ನೂ ಒಂದಷ್ಟು ಇದ್ವು, ಅವನ್ನೆಲ್ಲ ಎಲ್ಲೆಲ್ಲಿ ನೆಡಬೇಕು ಏನು ಎತ್ತ ಏನು ತೋಟ ನೋಡ್ಕೊಳ್ತಾರೆ ಅವರಿಗೆಲ್ಲನೂ ಕೂಡ ಹೇಳ್ತಾಯಿದ್ರು. ಲಾಸ್ಟ್ ಒಂದು ಸರಿ ಬಂದಾಗ ನೀವು ವ್ಲಾಗಲ್ಲಿ ನೋಡಿರ್ಬೋದು, ಈ ಥರ ನೋಡಿದರೆ ನಿಮಗೆಲ್ಲೂ ಈ ಥರ ಫುಲ್ಲು ಗೊಂಚಲು ಗೊಂಚಲಾಗಿ ಹಸಿರುಗಳು ಕಾಣಿಸ್ತಾ ಇರಲಿಲ್ಲ. ಕಂಪ್ಲೀಟ್ ಪೂರ್ತಿ ಆಟದ ಮೈದಾನ ಥರ ಕಾಣಿಸ್ತಾ ಇತ್ತು. ನಾವು ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ನಮ್ಮದು ಅಡಿಕೆ ತೋಟ ಕಾಣಿಸ್ತಾ ಇತ್ತು. ಇವಾಗ ನೀವು ನೋಡ್ಬೋದು, ಅಂದರೆ ಇವಾಗೆಲ್ಲ ವ್ಯವಸಾಯದ ಟೈಮು, ಮಳೆ ಟೈಮ್ ಅಂತಂದ್ರೇ ವ್ಯವಸಾಯದ ಟೈಮ್ ಆಗಿರುತ್ತೆ. ಹಂಗಾಗಿ ಲಾಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ನಿಮಗೆ ಸಣ್ಣ ಸಣ್ಣ ಜೋಳ ಹಾಕಿರೋದನ್ನ ತೋರಿಸಿದ್ದೆ. ಇದೆಲ್ಲ ಜೋಳ ಅಂತ ಹೇಳಿದ್ದೆ, ಹಳೆ ವ್ಲಾಗ್ ನೋಡಿ ಅವ್ರಿಗೆ ಗೊತ್ತಿರುತ್ತೆ. ಊರಬ್ಬ ಎಲ್ಲ ಮಾಡಿದ್ವಲ್ಲ ಆ ಟೈಮಲ್ಲಿ. ಈಗ ನೋಡಿದ್ರೆ ಹೇಗಾಗಿದೆ ಅಂತ ಅಲ್ಲ. ನಾನಂತೂ ಬಂದಿರಲಿಲ್ಲ ತೋಟ ಎಲ್ಲ ಸುತ್ತಾಡೋದಕ್ಕೆ. ನನಗೆ ಊರಿಗೆ ಹೋಯ್ತು ಅಂದರೆ ಮನೆಯೆಲ್ಲ ಒಂದು ಕಡೆಯಿಂದ ನೀಟಾಗಿ ಕಸ ಗುಡಿಸ್ಬಿಟ್ಟು ಏನಾದರೂ ಇರುವೆ ಗೂಡು ಕಟ್ಟಿದ್ಯಾ, ಏನಾದರೂ ಬೇರೆ ಥರದ್ದು ಹುತ್ತ ಗೂಡು ಕಟ್ಟೋ ಥರ ಎಲ್ಲ ಆಗೋಗ್ಬಿಡುತ್ತೆ ನಾವೇನಾದರೂ ಮನೆ ವಾಸ ಇಲ್ಲ ಅಂದಾಗ. ಅದನ್ನೆಲ್ಲ ನೋಡೋ ಅಂಥ ಕೆಲಸ, ಅದನ್ನೆಲ್ಲ ಗುಡಿಸಿ ಕಸ ಗುಡಿಸಿ, ಆಮೇಲೆ ಇಡೀ ಮನೆ ಸ್ವಲ್ಪ ಎಷ್ಟು ಸಾಧ್ಯ ಟೈಮಿಂಗ್ಸ್ ಅಷ್ಟರಲ್ಲಿ ಎಷ್ಟು ಕ್ಲೀನ್ ಮಾಡೋಕ್ಕಾಗತ್ತೆ ಅಷ್ಟು ಇಡೀ ಮನೆ ಎಲ್ಲನೂ ನಾನು ಕ್ಲೀನ್ ಮಾಡ್ಕೊಂಬರೋವಂಥದ್ದಿರುತ್ತೆ. ನಮ್ಮ ಮನೆಯವ್ರದ್ದು ಅದೇ ನೋಡ್ತಾ ಇದ್ದೀರಲ್ಲ, ಇದೇ ಅವ್ರ ಕೆಲಸ. ಇದೆಲ್ಲ ಕಂಪ್ಲೀಟ್ ನಮ್ಮ ಚೈತು ವೀಡಿಯೋ ಮಾಡಿರೋದು. ನನಗಂತೂ ತೋಟ ಸುತ್ತಾಡೋದಕ್ಕಿರಲಿ, ನನಗೆ ಒಂದು ಕಡೆ ಕೂತ್ರೆ ಸಾಕು ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಸುಸ್ತಾದಂಗೆ ಆಗ್ತಿತ್ತು, ಯಾಕೋ ಗೊತ್ತಿಲ್ಲ, ತುಂಬ ಟಯರ್ಡ್ ಫೀಲ್ ಆಗ್ತಾಯಿತ್ತು. ಈಗ ಇವ್ರು ಬಂದಿರೋದು ನಮ್ಮ ತೋಟದಲ್ಲೇ ಇರೋದು. ಇದು ಹೊಳೆ ಎಲ್ಲ ತೋರಿಸಿದ್ದೀನಿ ನಾನು ನಿಮಗೆ. ಆ ಹೊಳೆ ಪಕ್ಕನೇ ನಮಗೆ ಬಿದಿರು ಎಲ್ಲನೂ ಇದೆ. ಹಾಗಾಗಿ ಕಳಲೆ ಎಲ್ಲನೂ ಫ್ರೆಶ್ ಆಗಿ ಕಿತ್ಕೊಂಡು ತರ್ತಾರೆ ಊರಿಂದ.
ಲೋ ಅಲ್ಲಿ ಇಡೋ ಜೋಳ ಎಲ್ಲ ಅಂದ್ರೆ ಇವನೊಬ್ಬ
ಎಷ್ಟೊಂದು ಕಳ್ಳೆ ಆಗ್ಬಿಟ್ವಲ್ಲಪ್ಪ.
ಹಾ, ಚುಚ್ಚು.
ಈ ನನ್ನ ಮಗನಿಗೆ ನೋವು, ಇವನ್ ಕಳ್ಳೆ ಸಾರು ಅಂದ್ರೆ ಊಟ ಮಾಡೋದಿಲ್ಲ ಮನೇಲಿ. ಅದಕ್ಕೆ ಅಲ್ಲೇ ಕೇಳ್ಕೊಂಬತ್ತಂದ್ ದೇವ್ರೆ ಒಂದು ಸಿಗದೆ ಇರ್ಲಿ ಅಂತ. ಅಷ್ಟೊಂದು ಸಿಕ್ಬಿಟ್ವಲ್ಲಪ್ಪ ಅಂತ ಕಣ್ಣಾಕ್ತಾವ್ ನೀನು. ಇಲ್ಲ ಬನ್ನಿ, ಅದ್ರಲ್ಲಿ ನೋಡೋಣ, ಅದ್ರಲ್ಲಿ ಸಿಕ್ಕಿರೋ.
ಕೈ ಬಿಡಕ್ಕ.
ಅದನ್ನೂ ಕಟ್ಟಕ್ ಮಾಡಕ್ಕಾಗಲ್ವಲ್ಲಪ್ಪ.
ಅದು ಹೋಗಿದೆ ಅಲ್ಲ?
ಹೋಗಿರೋದಲ್ಲ, ಆಲ್ರೆಡಿ ಯಾರು ಕಟ್ ಮಾಡ್ಕೊಂಡಿದ್ದಾರೆ ತಾನೆ. ಅಲ್ಲಿ ನೋಡಿ, ಅಲ್ಲೊಂದು ದೊಡ್ಡದಿದೆ. ಅಲ್ಲೊಂದು ದೊಡ್ಡದು.
ಅದು ಸಣ್ಣದು.
ಹ್ಞೂ ತಗೋ, ಹಿಡ್ಕೊ ಹಿಡ್ಕೊ ನಡಿ ಆಚೆ.
ಹಚ್ಚಿ ಅದು ದೊಡ್ಡದೇ.
ನಿನ್ ಜೋಳನ.
ಹಿಡ್ಕೊಳ್ಳಿ, ತೆಗಿಬೇಕು ಬರಬೇಕು.
ನಾನು ಜೋಳ ಕಿತ್ಕೊಂತೈತಿ.
ಏನು ಬೇಡ, ಸುಮ್ಮನಿರ.
ಹೆಚ್ಚು ಜಾಸ್ತಿ ಬಿದ್ದಿರೋ.
ಏಯ್, ಇದು ಒಳ್ಳೆ ಒಳ್ಳೆ ಕಟ್ಟಿದ್ದು ಇವು.
ಒಂದ್ ಜೊಲ್ಲೆ ಮಾಡಕ್ ಒಂದ್ ಕಡೆ ರೀ, ಆ ಎಳ್ನೀರ್ ಗಿಳ್ನೀರ್ ಕೆಡಿಕೊಳಕ್ ಅವ್ರ ಇವ್ರು ಕರಿಯೋದೇ ಬೇಡ ನೋಡ.
ಇದ್ರಲ್ಲಿ ಇರಕ್ಕಲ್ಲ, ಅದ್ರಲ್ಲಿ ಚೆನ್ನಾಗಿದೆ ಇದರಲ್ಲಿ. ಅದು ಸಣ್ಣದು.
ನೀವೇನು ನೋಡ್ತಾ ಇದ್ದೀರಾ, ಇದೆಲ್ಲ ಕಂಪ್ಲೀಟ್ ನಮ್ಮ ತೋಟನೇ. ನಮ್ಮ ತೋಟದಲ್ಲಿರೋದನ್ನೇ ನಾವು ತಗೊಳ್ತಾ ಇರೋದು, ಬೇರೆ ಯಾರ್ದು ತೋಟ ಅಲ್ಲ ಇದು.
ಬಾರ ಈ ಕಡೆ, ಯಾಕೋ ಯಾಕೆ ಬಾ, ಬೇಡ ಬಾ, ಸಾಕು ಬಾ, ತಿನ್ ಬಾ ಅಂತ ಆಮೇಲೆ ಕಿತ್ಕೊಳ್ಳೋಣ.
ಅದು ಸುಟ್ಕೊಳ್ಳೋದು ಮನೆಗೆ ಹೋದ್ಮೇಲೆ.
ಒಂದಿದೆ.
ಏನಿದು?
ಕಚ್ಕೊಂತೀನಿ. ಆ ತುದಿ ಎಳೆಯೋದು ಮಾತ್ರ ತಿನ್ನು, ಒಂದ್ ಇಂಚು ಹಿಂಗೆ ಕಚ್ಕೊಂಡು.
ಏನಿದು? ಶುಂಠಿನಾ?
ಬೈನೆ ಬೈನೆ. ಈಗ ಹೋದ್ ಸಲಿನೂ ಸಿಗ್ಲಿಲ್ಲ ಇದ್ರಲ್ಲಿ ಗಣೇಶನ ಒಂದುವೆ. ಹೋದ್ ಸಲಿ ಬಂದಾಗ ಹಾ
ಹೆಚ್ಚಿಗೆ ಬರೋಕ್ಕಿಲ್ಲ. ಇದು ಹೆಚ್ಚಿಗೆ ಬರೋಕ್ಕಿಲ್ಲ.
ಎಲ್ಲ ಸುಮಾರು ಬಿದಿರು ಕಡ್ದವ್ರು ಇದ್ರಲ್ಲಿ, ಯಾರ್ಯಾರು ಕಡ್ದವ್ರೋ ಗೊತ್ತಿಲ್ಲ. ಈಗ ರೀಸೆಂಟಾಗಿ ಕರ್ಕೊಂಡು ಹೋಗೋರು ಇಲ್ಲೊಂದು.
ಒಬ್ಬ ಒಬ್ಬ ಜೊಲ್ಲೆ ಜೊಲ್ಲೆ ಬಂದ.
ಮುಂದೆ ಕಟ್ ಮಾಡ್ತಿದ್ದೆ. ನೋಡೋಣ, ಇಲ್ಲ ಬಲ್ತಿರ್ಬೇಕು ಅನ್ಕೊಂಡು ಬಲ್ತಿರ್ಬೇಕು. ಬಲ್ತೈತೆ ಇರಿ ನೋಡೋಣ.
ಟಕ್.
ಹಂಗಂದ್ರೆ ಇಲ್ಲೊಂದೈತೆ,
ಅದು ಎಷ್ಟು ಎತ್ತರಕ್ಕಿದೆ.
ಅದೇ ಬಲ್ತಿರುತ್ತೆ ಅಂತ ಕಾಣುತ್ತೆ. ಅಲ್ಲಿಗೆ ಹೋಯ್ತು, ಅಲ್ಲೇ ತಿನ್ನು. ತಿಂತೋ ಲೋ ಬಾರ ಲೋ, ಮನೆ ಹಿಂದ್ಗಡೆ ಇಲ್ಲಿಂದ
ಜೋಳ ಕೀಳ್ತಾನ.
ಅಲ್ಲೇ ಮುರ್ಕೊಂಡ್ ಬಿಡಪ್ಪ, ಇಲ್ಲೇ ಮುರಿತೀಯಾ?
ಯಾಕೆ ಹೊತ್ಕೊಂಡು ಹೋಯ್ತೀಯ? ಬಾರ ಸಾಕು, ಬಾರೋ.
ಬಾರ, ಅಲ್ಲಿ ಮುರ್ಕೊಳ್ಳೋಣ ಇಲ್ಲಿ.
ಬಿಟ್ಟು ಬಾ, ಬಿಡು, ಬಿಟ್ಟು ಬಾ.
ಬಿಟ್ಟು ಹೋಗತ್ತಾ?
ಏಯ್ ಕಿತ್ತಿರೋದ್ ಬಿಸಾಕ್ಬೇಡ, ಬಿಟ್ಬಿಟ್ ಬಾ. ನೀವು ಇಲ್ಲಿ ಬಿದ್ದ ಯಾರೋ ನಿಮ್ಮವೇನು
ನನ್ನ
ಎಂಟ್ರೆನ್ಸ್
ಎಷ್ಟ್ ಕಿತ್ತಪ್ಪ ಜೋಳ ಅಷ್ಟೊತ್ತಿಂದ?
ಇನ್ನ ಎರಡು ಇದಾವಲ್ಲಿ.
ಸಾಕು. ಯಾಕೋ ಇಲ್ಲಿಂದ ಹೊತ್ಕೊಂಡು ಹೋಗೋದ ಅವನು. ತಗೋರ ಸಾಕು, ಕಿತ್ತಿರೋ ವೇಸ್ಟ್ ಮಾಡ್ಬೇಡ, ಎತ್ಕೊಂಬ ಸಾಕು,
ಅಲ್ಲಿನ ಎರಡು ಇದಾವೆ ಕಿತ್ತಿರೋದು. ಈ ತರ ದಪ್ಪ ದಪ್ಪನ ಕಿತ್ತಿದ್ದೀನಿ ನಾನು.
ಎತ್ಕೊಂಬ ಸಾಕು. ಹ್ಞೂ ಎತ್ಕೊಂಬ ಹೋಗ, ಅಲ್ಲಿ ಇಟ್ಬಿಟ್ಟವ ಇಡು ಅಲ್ಲಿ ಎತ್ಕೊಂಬ.
ಒಂದು ಬರೀ ತಿನ್ನೋ ಕೆಲಸ ಅಲ್ಲ ಅವ್ರು. ಮಣ್ಣು ಮೆತ್ಸಿ ಸ್ವಲ್ಪ ಕೆಳಗುಜ್ಜಿ ಅಷ್ಟೇ.
ಅಲ್ಲೇ ಚಳಿ ಕಿಡಿ ತುಂಬ್ಕೊಳ್ಳಿರುತ್ತೆ ಆಮೇಲೆ. ಚಳಿ ಕಿಡಿ ಹಾಲೆಲ್ಲ ಸೋರೋಗ್ಲಿ.
ಅಲ್ಲ, ಇದು ಹಣ್ಣು ಆಗದೆ ಹೋದ್ರೆ ಸುಮ್ ಕಿತ್ಕೊಂಡು
ಇಲ್ಲ ದಪ್ಪ ಬಲ್ತಿದ್ರೆ ತಂದಿದ್ರಲ್ಲ ಹೋಸಲ ಹಣ್ಣಾಗಿದ್ವಲ್ಲ.
ಇಟ್ಟಿಟ್ಟೆ ಆಗ್ತಾವ ತಂದಿದ್ದಣ್ಣ, ಅವು ಇನ್ನೂ ದಪ್ಪ ಐತಲ್ಲಣ್ಣ.
ದಪ್ಪ ದಪ್ಪ ಇದ್ದೋ ಇವು ದಪ್ಪವಿರೋ ಕಿತ್ಕೊಳ್ಳಿ ಆಯ್ತದೆ.
ಅಯ್ಯೋ ಅಣ್ಣ ಅಣ್ಣ ಅಣ್ಣ, ನಮ್ಮ ಅಣ್ಣ, ನಮ್ಮ ಅಣ್ಣಂಗೆ ಓಡಾಡಂಗ್ ಇದ್ದಿದ್ರೆ ಅವರೇ ಕಿತ್ ಕೊಟ್ಟಿರೋರೆಲ್ಲ.
ಹ್ಮ್
ಓಡಾಡಂಗಿಲ್ಲ, ಕೂಸ್ಕೊಂಡ್ಬಿಟ್ಟವ್ರೆ.
ಹ್ಮ್ ಹ್ಮ್
ಇನ್ನೆಲ್ಲಿದ್ದಾವೆ ದಪ್ಪ ಪಾಪು? ನಾನು ಸಣ್ಣನೆಲ್ಲ ಇರೋದು.
ಎಲ್ಲ ತುದೀಲಿವೆ.
ನಿಮ್ಮಪ್ಪ ಬೈತಾರೆ ಇಂಥವೆಲ್ಲ ಕಿತ್ತಿದ್ಯಾ ನೀನು ಅಂತ.
ಅವನೇ ಕಿತ್ಕೊತಾನೆ ಬಿಡಿ.
ಪೀಚೆಲ್ಲ ಕಿತ್ತಿದ್ಯಾ, ಇವೇನು ಹಣ್ಣಾಯ್ತವ
ಪೀಚೆಲ್ಲ ಕೀಳ್ಬಿಡಿ ಬಿಡಿ, ಅವನೇ ಕಿತ್ಕೊತಾನೆ.
ಅಲ್ವಾ?
ಬನ್ನಿ ಸಾಕು, ನಾಲ್ಕು ಕಿತ್ತಿ.
ನನ್ನ ಆಸೆ ಅಪ್ಪ ಕಿತ್ತಿರೋ. ನಮ್ಮ ಕರಿಯ 3 ಬಿಸ್ಕೆಟ್ ಹಾಕಿದ್ರೆ ಸಾಕು ಇವಾಗ. ನಮ್ಮ ಚೈತನ್ಯ ಹಾಕಿದ್ಕೆ ಇವಾಗ ಚೈತನ್ಯನ ಹತ್ರನೇ.
ಏನು ಇಲ್ಲ ಅಷ್ಟೇ, ಮಲ್ಕೋ ಹೋಗು ಆರಾಮಾಗಿ.
ಅಷ್ಟೇ, ಅವನು ಹೋಗಲ್ಲ ಇನ್ನ. ಅದು ಎಲ್ಲಿದ್ರು ಅವರು ಬರೋಕೆ ಕರೆಕ್ಟಾಗಿ ಬಂದ್ಬಿಡ್ತಾನೆ ಅಣ್ಣ. ಹಾಂ, ಹೆಂಗೆ ಬರ್ತಾನೆ ಅನ್ನೋದೇ ಗೊತ್ತಾಗಲ್ಲ ಅಣ್ಣ. ಹೆಂಗೆ ವಾಸನೆ ತಿಳ್ಕೊತಾನೆ ಅನ್ನೋ ಗೊತ್ತಿಲ್ಲ, ನಾವೇ ಬಂದ್ವಿ ಅಂತ. ಎಲ್ಲಿದ್ರು ಓಡ್ ಬರ್ತಾನೆ. ಜೋಳ ಇಷ್ಟೇ ಸಿಕ್ಕಿದ, ಇನ್ನೇನಿಲ್ಲ ಇವಾಗ.
ಇದೇ ಕಿತ್ಕೊಂಡು ಬಂದಿರೋದು ಅಷ್ಟೇ ಸದ್ಯಕ್ಕೆ.
ಜೋಳ ಎಲ್ಲ ಬೇರೆ ಕಾಯಿಗೆ ಕಾಳು ಗೀಳು ಏನೂ ಬಿಟ್ಟಿಲ್ಲ, ಹಸಿ ಕಾಳು ಯಾವುದು ಹಾಕಿಲ್ವಾ?
ನೀವು ಹೋಗಿ ನಡ್ಕೊಂಡ್ ಬನ್ನಿ ಒಂದ್ಸತಿ, ನಡ್ಕೊಂಡ್ ಬರೋಣ.
ನೀನೇ ಹೋಗಿ ಬಂದಿದ್ದಲ್ಲ ತೋಟ ಎಲ್ಲ ನೋಡಿಕೊಂಡು ವೀಡಿಯೋ ಮಾಡಿಕೊಂಡು. ನನ್ನ ಮನೆ ಕೆಲಸ
ತಿನ್ನುಗಲ್ವಾ?
ಇದು ಒಳಗಡೆ ಬಿದ್ದಾಗ್ಬಿಟ್ಟೈತೆ.
ಮಾಡೋದಾಯಿತು ನಾನು.
ಬೀಳಲ್ಲ ಬಿಡೋ ಚಿಂಟು.
ನಾನೊಂಚೂರು ಚೂಸ್ಕೋಬೇಕು.
ಅಲ್ಲ, ಈಗ ಹೊರಡೋ ಟೈಮ್ಗೆ ಜೋಳ ಇವು ಈಗ ಹೊಟ್ಟೆ ಹಸಿತಾ ಇರೋದು, ಇವೇ ತಿನ್ನಬೇಕು. <laughs>
ಅಲ್ಲ, ಆಮೇಲೆ ಅಲ್ಲಿ ಹೋಗ್ತಾ ಹೋಗ್ತಾ ಇದು ತಿನ್ಬೋದು, ಹೋಗ್ತಾ ಊಟ ಮಾಡಿ.
ಸಾಕು ಬಿಡ್ರಣ, ಬೀಳಲ್ಲ. ಅವನು ಆಡ್ತಾನೆ ಅವನು ಮಗ. ಅಪ್ಪ ಮಕ್ಕಳು ಎಲ್ಲ ತೋಟ ಸುತ್ತಕ್ಕೆ ಹೋಗಿದ್ರು.
ಅದು ಒಂದೇ ಒಂದ್ ಮಾತ್ರ ಅಪ್ಪಂದು.
ತೋಟ ಸುತ್ಕೊಂಡು ಕರಳೆ ಜೋಳ ಅದು ಇದು ಎಲ್ಲ ತೊಗೊಂಡು, ನಾವು ನಮ್ಮಣ್ಣ ಮಾತ್ರ ಇಲ್ಲೇ ಮತ್ತೆ ಆಡಿಕೊಂಡು, ನಾನು ಸ್ವಲ್ಪ ಮನೆಯೆಲ್ಲ ಗುಡಿಸಿ, ಒಬ್ಬ ಮನೆಯೆಲ್ಲ ಇರುವೆಗಳಾಗ್ಬಿಟ್ಟಿತ್ತು, ಸ್ವಲ್ಪ ಇರುವೆಗಳು.
ಇದೊಂದ್ ಮಾತ್ರ ಅಪ್ಪನ್ ಜೋಳ, ಇನ್ನೆಲ್ಲ ಇರೋದು ನನ್ ಜೋಳ. ಮಮ್ಮ, ಇದು ಅಪ್ಪನ್ ಜೋಳ, ಇದೆಲ್ಲ ನನ್ ಜೋಳ. ನಾನ್ ಸೆಲೆಕ್ಟ್ ಮಾಡಿರೋದೆಲ್ಲ ನೀವೆಲ್ಲ ತಿಂತಿರೋದು.
ಹೋಗಿ ಸುಡೋಗಿ ಇಬ್ರು. ನಾನು ಬರೋದಿಲ್ಲ, ನೀವು ಸುಟ್ಕೊಟ್ರೆ ನಾನು ತಿಂತೀನಿ. ನಿಮ್ಮ ಅಪ್ಪನ ಬಂದು
ಅಲ್ವಾ ಅಂಕಲ್? ಇನ್ನೊಂದು ಕೋಲ್ ಬೇಕು.
ಅಲ್ಲಿ ಸತ್ತೋಗ್ತಾಳೆ.
ಇನ್ನೊಂದು ಎಲ್ಲೋದ್ರು ನಿಮ್ಮಪ್ಪ?
ಇದು ಬಿಡಿಸಿ ಅಪ್ಪಗೆ ನನ್ನ ಸೆಲೆಕ್ಷನ್.
ಏ, ಅಪ್ಪಂದ್ ಅಪ್ಪನ್ಗೆ ಕೊಡ್ತೀಯಾ?
ನೀನು ಜೋಳ ತಿಂದು ಹೊರಡೋದೀಗ. ಈ ಸರಿ ನಮ್ಮ ತೋಟದಲ್ಲಿ ಸಿಕ್ಕಿದ್ದು ಇಷ್ಟೇ, ಬರೀ ಜೋಳ ಬಿಟ್ಟರೆ ಕಡಲೆ ಅಷ್ಟೇ ಸಿಕ್ಕಿದ್ದು, ಇನ್ನೇನೂ ಇಲ್ಲ. ಯಾಕಂದರೆ ಈಗ ಈ ಒಂದು ಜೋಳ ಮುಗಿದ್ಮೇಲೆ ನೆಕ್ಸ್ಟ್ ಬೇರೆ ಏನಾದರೂ ವ್ಯವಸಾಯ ಮಾಡ್ತಾರಲ್ವ, ಆವಾಗ ಬೇರೆ ಏನಾಗ್ತಾರೆ ಅವು ಸಿಗುತ್ತೆ. ಲಾಸ್ಟ್ ಟೈಮೆಲ್ಲ ಅಲಸಂಡೆ ಕಾಳು ಆ ಥರದ್ದೆಲ್ಲ ಹಾಕಿದರು, ಬಟ್ ಈ ಸರಿ ಇಷ್ಟೇ. ಹಾಗಾಗಿ ಏನು ಹೊಟ್ಟೆ ಹಸಿವು ಶುರುವಾಗಿತ್ತು, ಸುಮಾರು ಮಧ್ಯಾಹ್ನ ಟೈಮ್ ಆಗಿತ್ತು, ಊಟ ಮಾಡೋಷ್ಟು ಟೈಮ್ ಆಗಿತ್ತು. ಬಟ್ ಇನ್ನೇನು ಊರಿಗೆ ವಾಪಸ್ ಹೊರಡೋದಲ್ವ ಅಂತ ಹೇಳಿ ಏನೂ ನಾವು ರೇಷನ್ ಗ್ರಾಸರೀಸ್ ಅಂತ ತಂದಿರಲಿಲ್ಲ. ಹಂಗಾಗಿ ಜೋಳನೇ ಸುಟ್ಕೊಂಡ್ವಿ. ಸುಟ್ಕೊಂಡು ಅಲ್ಲೇ ತಿಂದು ಒಂದು ಸ್ವಲ್ಪ ಹೊತ್ತು ಒಂದು ಇನ್ನೇನಂದರೆ ಅದಕ್ಕೆ ಉಪ್ಪು ಖಾರನೂ ಕೂಡ ಇಲ್ಲ ಹಚ್ಕೊಡೋದಕ್ಕೆ. ಬಟ್ ಆದರೂ ಎಷ್ಟು ರುಚಿಯಾಗಿತ್ತು ಅಂದರೆ ಕೆಲವೊಂದು ಅದೇ ಅನಿಸುತ್ತೆ, ನಾವು ಅಲ್ಲೇ ಕಿತ್ತು ಒಂಥರ ಹಳ್ಳಿ ರೀತಿಯಾಗಿ ಅದನ್ನು ಸುಟ್ಕೊಂಡು ಅಲ್ಲೇ ತಿಂತಾಯಿದ್ರೆ ಹೊಟ್ಟೆ ಹಶ್ವೋಗೋ ಏನೋ ಗೊತ್ತಿಲ್ಲ, ಏನೋ ಬೇಕು ಅಂತಲೇ ಅನ್ಸೋದಿಲ್ಲ, ಸುಮ್ಮನೆ ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ. ಅದೇ ನಾವು ಬೆಂಗ್ಳೂರಿಗೆ ಬಂದು ಮನೇಲಿ ಎಷ್ಟೆಲ್ಲ ಉಪ್ಪು ಖಾರ ಹಾಕಿ ಕೊಟ್ರು ಕೆಲವೊಂದು ಟೈಮಲ್ಲಿ ಮಕ್ಕಳು ತಿನ್ನೋದಿಲ್ಲ.
ಅದೆಲ್ಲ ಪಾಪ್ಕಾರ್ನ್ ಆಗೋಗಿದೆ.
ಒಳ್ಳೆ ದೃಷ್ಟಿ ತೆಗಿಬೇಕಾದ್ರೆ ಪೊರ್ಕೆ ಸಿಡೀತಲ್ಲ, ಹಂಗೆ ಚಿಟಪಟ ಚಿಟಪಟ ಅಂತ ಸಿಡಿತಾ ಇತ್ತು ಫುಲ್ಲು.
ಪಾಪ್ಕಾರ್ನ್ ಸಿಗಲಿ.
ಈ ಲೆವೆಲಿಗೆ ಜೋಳನ ಸೀಸಿ ಸುಟ್ಕೊಂಡು ತಿಂತಾ ಇದೀವಿ ನಾವು. ತೆಗೀರಿ ಅದು ಅಣ್ಣ,
ಹ್ಞೂ, ಈಗ
ಬಿಸಿ.
ಹ್ಞೂ ತಗೋ.
ಇನ್ನೊಂದು ಚುಚ್ಚಿ.
ಇನ್ನೊಂದು ಜೋಳ.
ಇನ್ನೊಂದು ಜೋಳ ಬೇಕಾ?
ಫುಲ್ ಎಲ್ಲ ತೆಗ್ದಿಟ್ಬಿಡು, ನಾನು ಕಾರಲ್ಲಿ ಹೋಗ್ತಾ ತಿನ್ಕೋಣ.
ಉಪ್ಪಿಲ್ಲ ಏನಿಲ್ಲ, ಖಾರ ಇಲ್ಲ, ಸಬ್ಬೆ ಜೋಳ ತಿಂತಾ ಇದೀವಿ, ಅದು ಈ ಲೆವೆಲ್ಗೆ ಸುಟ್ಕೊಂಡು.
ಬರ್ಗಡ್ ದೇವ್ರಿಗೆ ಪರ,
ನಮ್ಮ ಅಣ್ಣ ಬರ್ಗೆಟ್ಟೋಗೋರೆ ಅಂತ
ಬರ್ಗಡ್ ದೇವ್ರಿಗೆ ಪರ ಮಾಡಿದ್ರು ಅಂತಾರೆ ಗೊತ್ತಾ, ಆ ಥರ.
ಹಂಗೆ
ಸೀದಿರೋ ಕಡೆ ಕರುಮ್ ಕುರುಮ್ ಅಂತ ತಿಂದಿದ್ದೀನಿ.
ಬರ್ಗೆಟ್ ಹೊಟ್ಟೆ ಹಸಿತಾ ಇರೋದಕ್ಕೆ ತಿಂತಾ ಇದೀವಿ.
ಹಂಗೆ ಇದಾಗೈತೆ, ಬೆಂಕಿ ಹಾಕೈತೆ, ತಗೊಂಡು ಚೆನ್ನಾಗಿ.
ಚುಚ್ಚಿ.
ನಮ್ಮ ಭಾವನವ್ರು ಹೇಳ್ದಾಗೆ ನಮಗೆ ಹೊಟ್ಟೆ ಹಸಿವಿಂದನೋ ಅಥವಾ ಬರಗೆಟ್ಟಿದ್ವೋ ಗೊತ್ತಿಲ್ಲ, ಹಾಗಾಗಿ ನಮಗೊಂಥರ ಈ ಜೋಳನೇ ಭಾಳ ರುಚಿಯಾಗಿತ್ತು. ಸೀದೋಗಿದ್ರೂ ಕೂಡ ರುಚಿಯಾಗಿತ್ತು ನಿಜವಾಗ್ಲೂ. ಎಲ್ಲರೂ ಎರಡೆರಡು ತಿಂದ್ವಿ, ಆದರೆ ನಮ್ಮ ಭಾವನವರು ಒಂದು ಕೂಡ ತಿಂದಿಲ್ಲ. ಯಾಕಂದರೆ ಅವ್ರಿಗೆ ಹಲ್ಲು ಆಗೋದಿಲ್ಲ ಅಗಿಯೋಕ್ಕೆಲ್ಲ ಇಂಥದ್ದೆಲ್ಲ, ಹಾಗಾಗಿ ಅವರು ಇದೆಲ್ಲ ತಿನ್ನೋದಿಲ್ಲ. ಫೈನಲಿ ನಾವೇ ತಿಂದ್ವಿ. ಆನಂತರ ಏನೇನೆಲ್ಲ ಕಿತ್ಕೊಂಬಂದಿದ್ರು ಎಲ್ಲನೂ ಒಂದು ಚೀಲದಲ್ಲಿ ಹಾಕ್ಕೊಂಡು ಇನ್ನೇನು ಪ್ಯಾಕಿಂಗ್ ಮಾಡ್ಕೊಂಡ್ವಿ, ಹೊರಡಬೇಕು ಬೆಂಗಳೂರಿಗೆ. ಮುಗೀತು ನಮ್ಮ ಊರು ಸುತ್ತಾಟ ಎಲ್ಲ. ಇನ್ನೇನಿದ್ರು ನೆಕ್ಸ್ಟು ದಸರಾ ಹಾಲಿಡೇಗೆ ಅಷ್ಟೇ, ಇನ್ನೇನಾದರೂ ಓಡಾಡೋದು ಬರೋದು ಅಂತ ಇದ್ದರೆ.
ಅಲ್ಲಿ
ಹೊರಟ್ವಿ, ಕೆಲಸ ಮುಗೀತು.
ಪಾಪ ಏಸಿ ಯಾಕಪ್ಪ ನನ್ ತಗದಾಗ ಉರಿತದೆ.
ಏ ಇರೋ ಸ್ವಲ್ಪ ನೇಚರ್ ಗಾಳಿ ತಗೋ.
ಸಖತ್ ಬಿಸಿಲು ಬಂತು, ಬರ್ತೀವಿ, ಬಾಯ್ ಮಾಡ್ಬಿಡು.
ಸುರೇಶಣ್ಣ ಫೋನ್ ಮಾಡ್ತೀನಿ.
ಬರೀ ಪ್ಯಾಕೆಟ್ಗಳು ಬಿದ್ದವಲ್ಲ ಇಲ್ಲಿ, ಎಣ್ಣೆ ಪ್ಯಾಕೆಟ್ಗಳು ಬಿದ್ದವು ಬರೀ.
ಬಂದಾಗ ಮಳೆ ಬಂತು,
ಉಳಿತಾರೆ
ಬಾಯ್ ಬಾಯ್ ಕರಿಯಾ.
ಅದಕ್ಕೆ ಏನು ತಗೋದಿಲ್ಲ, ಯಾವಾಗ ಬಂದ್ರು ಪಾಪ ಅದು ಓಡ್ಬಿಡ್ತದೆ.
ಪಾಪ ಅದು.
ಬಿಸ್ಕೆಟ್ ಹಾಕಿದ್ವಿ ನಾವು.
ಟವಲ್ ಎಲ್ಲ ಟವಲ್ ಇತ್ತಲ್ಲ, ನ್ಯಾಪ್ಕಿನ್.
ಬಿಸ್ಕೆಟ್ ಹಾಕಿದ್ವಿ, ಕ್ರೀಮ್ ಬಿಸ್ಕೆಟ್ನೇ. ಅಲ್ಲಿ ಡೋರಲ್ಲಿ ಅಪ್ಪನ ಕ್ರೀಮ್ ಬಿಸ್ಕೆಟ್ ಇಟ್ಟಿದ್ದೀವಿ.
ಏ ಅಪ್ಪ ನ್ಯಾಪ್ಕಿನ್ ಅಂತೆ.
ತಗೊಳ್ಳಿ.
ಆಮ ಅಲ್ಲಿ ಕೆಳಗಡೆ ಇದೆ ಬಿಸ್ಕೆಟ್.
ನಮ್ಮ ಅಕ್ಕ ಅದೊಂದು ಡಾಗಿ ಬಿಸ್ಕೆಟ್ ಅಂತಿದೆ. ಒಂದೇ ಒಂದು ಸೈಡ್ ಮಾತ್ರ
ಬಂತ ಇಲ್ಲ ಬಿಸ್ಕೆಟ್.
ಮಯೂರ ಮಯೂರ ಹೋಗೋವರೆಗೂ ಹೊಟ್ಟೆ ತುಂಬ.
ಮಯೂರಾಗೆ 2:30 4 ಗಂಟೆ ಆಯ್ತದೆ.
ಇಲ್ಲೇ ಎಲ್ಲಾದರೂ ನಿಲ್ಲಿಸ್ಬೇಕು.
4 ಗಂಟೆನಾ?
ನೋಡೋಣ ಬಾಮ.
ಅಲ್ಲ ಚೆನ್ನಾಗಿ ಚಿತ್ರಾನ್ನ ತಿನ್ನಿ ಹಾಕಿಸ್ಕೊಂಡು ಅಂದ್ರೆ.
ಬೋಂಡಾಸು ಆ್ಯಂಡ್ ಮಂಚೂರಿಯನ್ ಎಲ್ಲ ತಿಂದೇ ಆಗೋದು, ಖಾಲಿ ಖಾಲಿನೇ ಆಯಿತು.
ಖಾಲಿ ಆದ್ಮೇಲೆ
ಅಲ್ಲಿ ಅನ್ನ ಊಟ ತಗೋ ತಿನ್ನೋಣ ಇಬ್ರು. ಬೆಣ್ಣೆ ಖಾಲಿ ಅಂದ್ರೆ ಏನು, ಬೆಣ್ಣೆ ಹಾಕಿರ್ತಾರ?
ಅಲ್ಲಿ ಮೇಲಿಟ್ಟಿದಾರಲ್ಲ.
ಅಬ್ಬಾ, ಇದಕ್ಕೆ ಮಾತ್ರ ಬೆಣ್ಣೆ ಹಾಕೊಳ್ಳೋದು ಪಲ್ಯಕ್ಕೆ ಬಿಡಿ, ಪರವಾಗಿಲ್ಲ.
ಯಾವ್ದದು ಭಟ್ರು?
ನಂದಿನಿ ಆ ಥರ ಸ್ಮಾಲ್ ಬಟರ್ ಬರೋದೇ ಇಲ್ಲಲ್ಲ,
ನಾನು ಮೂರ್ತಿರೋದು ಕಳಿಸ್ತೀನಿ.
ಬರುತ್ತಾ? ತಗೊಂಡು ತಿನ್ನು, ದೋಸೆ ತಿನ್ನು, ಆಮೇಲೆ ತಿನ್ನು.
ಸಾಕು ದೋಸೆ
ಹೋಟೆಲ್ ಮಯೂರ ಹಿಂಗೆ ನೋಡ್ಬೇಕು, ಹೋಟೆಲ್ ಮಯೂರ ಅಂತ. ಏನ್ಗೆ ಹೋದ ಅವನೀಗ?
ಇಲ್ಲೇ ಇದಾನಲ್ಲ
ಎಲ್ಲ ಹೋಯ್ತಾನಲ್ಲ.
ಅಪ್ಪ ವಾಶ್ರೂಮ್ ಹೋಗ್ತಾರೆ, ಹಿಂದೆ ಹೋಗ್ತಾರೆ. ಮದ್ವೆ
ಮದುವೆ ಬೇರೆ ನಡೀತಾ ಇದೆ,
ಇಲ್ಲಿ ರಿಸೆಪ್ಷನ್ ನಡೀತಾ ಇದೆ.
ಏನೋ ಇರತ್ತೆ. ಊಟ ಎಲ್ಲ ಆಯಿತು, ಜೊತೆಗೆ ಇಲ್ಲಿ ಮದುವೆ ಬೇರೆ ನಡೀತಾ ಇದೆ. ಸೌಂಡ್
ಇವಾಗ ಚೌಟ್ರಿ ಮಾಡ್ಬಿಟ್ಟಿದಾರಲ್ಲ ಅದಕ್ಕೆ.
ಮೊದಲಿದೆಲ್ಲ ಪಾರ್ಕ್ ಅದು ಇದು ಇತ್ತು, ಇವಾಗ ಪಾರ್ಕ್ ಎಲ್ಲ ಹೋಗಿ ಫುಲ್ ಸೌಂಡ್.
ಊಟ ಎಲ್ಲ ಮುಗಿಯೋಷ್ಟರಲ್ಲಿ ಸಂಜೆನೇ ಆಗಿತ್ತು. ಆನಂತರ ನಾವು ಯಾವಾಗಲೂ ಊರ ಕಡೆ ಬಂದರೆ ಮಿಸ್ ಮಾಡದೆ ಈ ಒಂದು ಕುಣಿಗಲ್ಲಲ್ಲಿ AB ಚಾಯಿಗೆ ಬರ್ತಾನೆ ಇರ್ತೀವಿ. ಇದೊಂಥರ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗ್ ನಾವು ಬಂದು ಕುಡಿದಾಗ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಟೇಸ್ಟು. ಆ ಮಸಾಲ ಫ್ಲೇವರ್ ಆಗ್ಬೋದು, ಆ ಒಂದು ಟೇಸ್ಟ್ ಆಗ್ಬೋದು, ಆ ಮಡ್ಕಾದು ಏನಿತ್ತು ಟೇಸ್ಟು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಬಟ್ ಈಗೀಗ ನಿಜವಾಗ್ಲೂ ಏನು ಚೆನ್ನಾಗಿಲ್ಲ. ಅಂದರೆ ಅದೇ ಜನ ಎಲ್ಲಿ ಜಾಸ್ತಿ ಆಗ್ತಾರೋ ಅಲ್ಲಿ ಅವರು ಮೇಂಟೈನ್ ಮಾಡೋದು, ಆ ಕ್ವಾಲಿಟಿ ಎಲ್ಲೋ ಕಡಿಮೆ ಆಯಿತು ಅಂತ ಅನ್ನಿಸ್ತು ನನಗೆ. ಬಟ್ ಚೆನ್ನಾಗಿತ್ತು. ನಮ್ಮ ಮಕ್ಕಳಿಗೆ ನಮಗೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಬಟ್ ನಮ್ಮ ಮಕ್ಕಳಿಗೆ ಫಸ್ಟು ಬಂದಾಗ ನಾವು ಕೊಟ್ಟಿರಲಿಲ್ಲ. ನಾವು ಕುಡಿಯೋದನ್ನು ನೋಡಿ ಅವರು ಇಷ್ಟಪಟ್ಟು, ನಮ್ಮ ಮನೇಲಿ ಯಾವಾಗಲೂ ಮಕ್ಕಳಿಗೆ ಟೀ ಕಾಫಿ ಎಲ್ಲ ಏನೂ ಕೊಡೋಲ್ಲ, ಕೊಟ್ಟರೆ ಬರೀ ಹಾಲು ಅಷ್ಟೇ, ಅದು ಮಿಲ್ಕ್ ಮಾಲ್ಟ್ ಹಾಕಿ ಕೊಡುವಂಥದ್ದಷ್ಟೇ. ಈ ರೀತಿ ಏನಾದರೂ ಬಂದಾಗ ಔಟ್ಸೈಡ್ ಅಲ್ಲಿನ ಒಂದು ಸ್ಪೆಷಾಲಿಟಿ ಏನಿರುತ್ತೆ ಆ ಒಂದು ಟೇಸ್ಟ್ ನೋಡೋದಕ್ಕೆ ಅಂತ ಹೇಳಿ ಕುಡಿತಾರೆ. ಬಟ್ ಒಂದೇನು ಅಂತಂದರೆ ಅಷ್ಟು ಟೇಸ್ಟು ಈಗ ಇಲ್ಲ ಅಂತ ಹೇಳ್ಬೋದು. ಮೊದಲು ತುಂಬ ಚೆನ್ನಾಗಿತ್ತು, ಈಗ ಅಷ್ಟೇ ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು. ಹೀಗೆ ನಮ್ಮ ಒಂದು ಊರಿನ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ನಾರ್ಮಲ್ ಇನ್ನು ನಾಳೆಯಿಂದ ನಮ್ಮ ಡೈಲಿ ರೊಟೀನ್ ಶುರುವಾಗುತ್ತೆ. ಅದ್ರದ್ದು ವ್ಲಾಗ್ನ ಏನೋ ಶೇರ್ ಮಾಡ್ಕೊಳ್ತಾ ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching. Bye bye.